ಹೊನ್ನಾವರ ಬಂದರು ಮೀನು ಮಾರುಕಟ್ಟೆಯಲ್ಲಿ ಸ್ಥಳೀಯರಿಗೆ ಮಾತ್ರ ಹಸಿ ಮೀನು ವ್ಯಾಪಾರಕ್ಕೆ ಅವಕಾಶ ನೀಡಬೇಕು. ಉಳಿದಂತೆ ಹೊರಗಿನವರಿಗೆ ಇಲ್ಲಿ ಚಿಲ್ಲರೆ ವ್ಯಾಪಾರಕ್ಕಾಗಿ ಯಾರಿಗೂ ಅವಕಾಶ ನೀಡುವುದಿಲ್ಲ ಎಂದು ಜಲದೇವತಾ ಸಂಘದ ಅಧ್ಯಕ್ಷೆ ಗಂಗಾಬಾಬು ಮೇಸ್ತಾ ಎಚ್ಚರಿಸಿದ್ದಾರೆ.
ನಾವು ಸಣ್ಣ ಇರ್ಬೇಕಾರಿಂದ ಇಲ್ಲೇ ಮೀನ್ ಮಾರ್ಕೊಂಡಿದ್ದೀರ, ನಮ್ಗೆ ಕೊಟ್ಟಿದ್ದು ಪಾವಿನ ಕೂರ್ವ ಇಲ್ಲೇ ಮಾರ್ಕೊಂಡಿದ್ದೀರ. ನಾವು ಇಲ್ಲೇ ಇದ್ದಾರೆ, ಈಗ ಸಂಘದಲ್ಲೇ ಸೇರ್ಕೊಂಡಿದ್ದಾರೆ. ಎಂಟು ವರ್ಷ ಆಯ್ತು ಸಂಘದಲ್ಲೇ ಸೇರ್ಕೊಂಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೆ ಈ ಮಾರ್ಕೆಟ್ ಬಿಟ್ಟು ಕೊಡೋದಿಲ್ಲ. ಇಲ್ಲಿ ಹೊನ್ನಾವರದಲ್ಲೇ ಉಳಿದ್ರು ನಾವು. ನಮ್ಗೆ ಮಾರ್ಕೆಟ್ ಇಲ್ಲ ಅಲ್ಲಿ, ಎಲ್ಲಿ ತಪ್ಪಲಗೆರೆ ತರ ನಮ್ಗೆ ಮಾರ್ಕೆಟ್ ಇಲ್ಲ, ನಾವು ಇದೇ ಮಾರ್ಕೆಟ್ನಲ್ಲೇ ಉಳಿದ್ರು.
ಭಟ್ಕಳದಲ್ಲಿ ತಗೊಂಡೋಗಿದ್ದುಂಟು, ಮಂಗಳೂರಲ್ಲಿ ತಗೊಂಡು ಹೋಗಿದ್ದುಂಟು. ಯಾರು ನನ್ನನ್ನು ಚಿಲ್ಲರೆ ಮಾರಾಟ ಮಾಡಲಿಕ್ಕೆ ಬಿಡಲಿಲ್ಲ. ಅದೇ ರೀತಿ ಎಲ್ಲ ಊರಿನಲ್ಲಿ ಇದೇ ರೀತಿ ಕಾನೂನು ಅನ್ವಯಿಸಲಿ ಅಂತ ಹೇಳಿ ನಾನು ಹೇಳೋದು ಅಷ್ಟೇ.
ಹೊನ್ನಾವರ ಬಂದರು ಮೀನು ಮಾರುಕಟ್ಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ನಾವು ಇಲ್ಲಿ ಮೀನು ವ್ಯಾಪಾರ ಮಾಡುತ್ತಾ ಬಂದಿದ್ದೀವಿ. ಇಪ್ಪತ್ತೈದು ವರ್ಷಗಳ ಹಿಂದೆ ಅನೇಕ ಬೋಟ್ ಮೀನು ವ್ಯಾಪಾರಕ್ಕೆಂದು ಬಂದರಿಗೆ ಬರುತ್ತಿದ್ದವು. ಮುಂಜಾನೆ ನಾಲ್ಕು ಗಂಟೆಯಿಂದ ಬೆಳಿಗ್ಗೆ ಹತ್ತು ಗಂಟೆಯವರೆಗೆ ಮಾತ್ರ ಹೋಲ್ಸೇಲ್ ಮಾರಾಟ ಮಾಡಬಹುದು. ಉಳಿದ ಸಮಯದಲ್ಲಿ ಹೊರಗಿನವರು ಮೀನು ವ್ಯಾಪಾರ ಮಾಡಬಾರದು. ನಮ್ಮ ಜೀವ ಹೋದ್ರೂ ಚಿಂತೆ ಇಲ್ಲ. ಹೋಲ್ಸೇಲ್ ಮಾರಾಟ ಹೊರತುಪಡಿಸಿ ಚಿಲ್ಲರೆ ವ್ಯಾಪಾರಕ್ಕೆ ಅನುವು ಮಾಡಿಕೊಡಲು ಸಾಧ್ಯವಿಲ್ಲ. ನಾವು ಮಳೆ ಬಿಸಿಲು ಲೆಕ್ಕಿಸದೆ ಹೊಟ್ಟೆಪಾಡಿಗಾಗಿ ವ್ಯಾಪಾರ ಮಾಡುತ್ತಾ ಬಂದಿದ್ದೇವೆ. ಮಾರುಕಟ್ಟೆ ಆದ ಬಳಿಕ ಇವರೆಲ್ಲರೂ ಈಗ ಬಂದು ಮಾರುಕಟ್ಟೆಯಲ್ಲಿ ವ್ಯಾಪಾರವನ್ನ ಶುರು ಮಾಡಿದ್ದಾರೆ. ಇದು ಸರಿಯಾದ ಮಾರ್ಗವಲ್ಲ. ಬೆಳಿಗ್ಗೆ ಎಂಟು ಗಂಟೆಗೆ ವ್ಯಾಪಾರಕ್ಕಾಗಿ ಬಂದ್ರೆ ಮನೆಗೆ ತೆರಳಲು ರಾತ್ರಿ ಎಂಟು ಗಂಟೆ ಸಮಯ ಹಿಡಿಯುತ್ತದೆ. ಸುಮ್ಮನೆ ನಾವು ಹೊಡೆದಿದ್ದೇವೆ ಎಂದೆಲ್ಲ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ನಾವು ಎಂದಿಗೂ ಯಾರ ತಂಟೆಗೂ ಹೋದವರಲ್ಲ. ನಮಗೆ ನ್ಯಾಯ ಸಿಗುವವರೆಗೂ ಹೋರಾಟವನ್ನ ಮುಂದುವರಿಸುತ್ತೇವೆ. ಮಾಧ್ಯಮಗಳಿಗೆ ಸುಳ್ಳು ಸುದ್ದಿ ನೀಡಿ ನಮ್ಮನ್ನ ತೇಜೋವಧೆ ಮಾಡಿದ್ದಾರೆ. ಈ ಬಗ್ಗೆ ಹೊರಗಿನ ಮೀನು ವ್ಯಾಪಾರಿಗಳು ಮಾಧ್ಯಮದ ಮೂಲಕವೇ ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ ಅವರಿಗೆ ಹೋಲ್ಸೇಲ್ ವ್ಯಾಪಾರವನ್ನ ನಿರ್ಬಂಧಿಸುತ್ತೇವೆ. ಈ ಬಗ್ಗೆ ಕುಮಟಾ ಶಾಸಕರ ಗಮನಕ್ಕೂ ತರಲಾಗಿದೆ. ತಹಶೀಲ್ದಾರ್ ಕಚೇರಿಯಲ್ಲಿ ಮೀಟಿಂಗ್ ಕರೆದು ಸಮಸ್ಯೆಯನ್ನ ಬಗೆಹರಿಸಿಕೊಡಿ ಎಂದಿದ್ದೇವೆ. ಆದರೆ ಶಾಸಕರು ಬರಲಿಲ್ಲ. ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರಲಿದೆ ಎಂದರು. ಸ್ಥಳೀಯ ಶಾಸಕರು ಜಲದೇವತಾ ಮಹಿಳೆಯರ ಪರವಾಗಿ ಧ್ವನಿ ಎತ್ತಿದ್ದಾರೆ. ನಾನು ನಿಮ್ಮ ಪರವಾಗಿ ನಿಲ್ಲುತ್ತೇನೆ ಎಂದು ಧೈರ್ಯ ತುಂಬಿದ್ದಾರೆ. ಸುಸಜ್ಜಿತ ಮೀನು ಮಾರುಕಟ್ಟೆ ಮಾಡಿಕೊಡುವ ಭರವಸೆಯನ್ನು ನೀಡಿದ್ದಾರೆ ಎಂದರು.
ನೋಡು, ನಮ್ಮ ಪರಿಸ್ಥಿತಿ ಹೀಗಾಗಿದೆ, ಒಂಚೂರು ಬಂದು ಕಂಡು ಇವತ್ತು ಸಸರ್ತರ ಆಫೀಸ್ನಲ್ಲಿ ಮೀಟಿಂಗ್ ಅದೇ ಅಂತೆ, ಅಲ್ಲೇ ಬಂದು ಸ್ವಲ್ಪ ಮಾತಾಡಿ ನಮ್ಮ ಪರವಾಗಿ. ನಮ್ಮ ಮಟ್ಟಿ ಮೇಲೆ ಕಾಲ್ ಕೊಡ್ತಿದ್ದಾರೆ, ಹೊರಗೆ ಜನ ಬಂದು ನಮ್ಗೆ ತ್ರಾಸ ಕೊಡ್ತಾರೆ, ನೋವು ಕೊಡ್ತಾ ಇದ್ದಾರೆ, ಒಂಚೂರು ನೀವು ಬನ್ನಿ, ನೀವು ಮಾತಾಡಿ ಅಂತ ಶಾಸಕರಿಗೆ ಹೇಳಿದ್ದಾರೆ. ನಾವು ಫೋನ್ ಮಾಡಿ ಹೇಳಿದ್ರು, ಅವರು ಬರ್ಲಿಲ್ಲ. ಎಂತ ಮಾಡೋಕ್ಕಾಗೋದಿಲ್ಲ, ಏನ್ ಮಾಡೋದು? ಓಟ್ ಬೇಕಾದ್ರೆ ಮಾತ್ರ ಅವ್ರು ಬರ್ತಾರೆ, ಓಟ್ ಈ ಬೇಡ ಅಂದ್ರೆ ಬರೋದಿಲ್ಲ ಅಷ್ಟೇ. ಕುಮಟಾ ಶಾಸಕರು ಹೇಳಿದ್ರು ನನ್ಗೆ ಇವತ್ತು ಬರೋಕ್ಕಾಗೋದಿಲ್ಲ, ನಾನು ಬರೋದಿಲ್ಲ, ಇವತ್ತು ಬರೋದಿಲ್ಲ, ತಾನು ಇವತ್ತು ಬರ್ಲಿಕ್ಕೆ ಆಗೋದಿಲ್ಲ ನನಗೆ. ಆ ಎಲ್ಲ ಮಾರ್ಕೆಟ್ ವಿಷಯ ಎಲ್ಲ ತಾನು ಅವರಿಗೆ ಜನರಿಗೆಲ್ಲ ಹೇಳಿದೆ, ಅವರಿಗೆ ಮುನ್ಸಿಪಾಲ್ಟಿಗೆಲ್ಲ ಹೇಳಿದಾಗಿದೆ ನಾನು, ಮತ್ತೆ ನಾನು ಬರೋದಿಲ್ಲ ಅಂತ ಹೇಳಿದ್ರು ಅವರು. ಅವ್ರು ಹೇಳ್ದೌದು ನಮ್ಗೆ ಮಾ ಅವ್ರು ನಮ್ಮ ಸಪೋರ್ಟಿಗೆ ನಿಲ್ತೆ ಅಂತ ಹೇಳ್ಯಾರೆ.
ನಿಮ್ಮ ನಿಮ್ಮ ಸಪೋರ್ಟ್ ನಿಲ್ತಾ ಹೇಳಿದಾರ ಅವರು.
ನಮ್ಮ ಸಪೋರ್ಟ್ ಮಾಡಿದಾರೆ ಅವರು, ಮಾರ್ಕೆಟ್ ಸಲುವಾಗಿ ಮಾತ್ರ ಮಾಡಿದಾರೆ, ಮಾಡ್ಲಿಲ್ಲ ಅಂತ ಹೇಳುದಿಲ್ಲ.
ಅವ್ರು ಮಾರ್ಕೆಟ್ ನಮ್ಗೆ ಕೊಡ್ಬೇಕು, ಹೆಂಗಸರಿಗೆ ಕೊಡ್ಬೇಕು, ನಮ್ಮ ಜನದೇವತ ಮಹಿಳೆಯರಿಗೆ ಕೊಡ್ಬೇಕು ಹೇಳಿ ಅವ್ರು ಹೇಳಿದ್ದಾರೆ. ಹೇಳಿ ಸುಳ್ಳು ಹೇಳುದಂತದ್ದು ಸುಳ್ಳು ನಾವು ಹೇಳುದಿಲ್ಲ. ಜನದೇವತರ ಮಹಿಳೆಯರಿಗೆ ಕೊಡ್ಬೇಕು, ಬೇರೆಯವ್ರಿಗೆ ಕೊಡೋಕ್ಕಾಗೋದಿಲ್ಲ ಇದು ಮಾರ್ಕೆಟ್ ಅಂತೇಳಿ ಅವ್ರು ಹೇಳಿದ್ದಾರೆ. ಕೈ ಕಾಲು ನೋವು ಬರ್ತದೆ ಅಂದ್ರೆ ಇಷ್ಟಿಷ್ಟು ಅನ್ನ ತಗೋ ಬರ್ತಾರೆ, ನಾವು ಇಲ್ಲಿ ಊಟ ಮಾಡೋಗ್ತಾರೆ. ಬಂದ್ರ ಮೇಲೆ ಬೆಂಕಿಲಿ ಬಿಸಿಲು ಬಿದ್ದಾರೆ. ನಾವು ನಾವು ಮಾರ್ಕೆಟ್ ಮಾಡಿದ ನಂತರ ಇವ್ರು ಹೋರಾಟ ಮಾಡ್ಲಿಕ್ಕೆ ಬಂದಾರೆ, ನಮ್ಮ ಹತ್ರ ಹೊಡೆದಾಟ ಮಾಡ್ಲಿಕ್ಕೆ ಬರ್ತಾರೆ. ನಾವು ಇಲ್ಲಿ ಬಿಡ್ತಾರೆ ಇವರಿಗೆ, ಹೀಗೆ ಬಿಟ್ಕೊಂಡು ಕಾಯ್ತದೆ ಇವರಿಗೆ ಮಾರ್ಕೆಟ್. ಆ ಹೊರ ಜನ ಬಂದ್ಕೊಂಡು ನಮ್ಮ ಹತ್ರ ಹೋರಾಟ ಮಾಡ್ತಾರೆ, ಜಗಳ ಮಾಡ್ತಾರೆ, ಮಾರಾಮಾರಿ ಮಾಡ್ತಾರೆ. ನಾಲ್ಕು ಐದು ದೋಣಿ ಮಾಡ್ಕೊಂಡ್ರೆ ಒಂದೊಂದು ಮನೆಗೆ. ನಾವು ಇಷ್ಟಿಷ್ಟು ಸಣ್ಣ ಸಣ್ಣ ವ್ಯಾಪಾರ ಮಾಡೋರು ಎಲ್ಲಿ ಹೋಗ್ಬೇಕು? ನಮ್ಮ ಹತ್ರ ದುಡಿಲಿಕ್ಕೆ ಶಕ್ತಿ ಇಲ್ಲ ಇಲ್ಲಿ. ಹೀಗೆ ಎಲ್ಲ ವ್ಯಾಪಾರ ಮಾಡುವರು. ನಾವು ಎಂಟು ಗಂಟೆಗೆ ಬಂದ್ಕೊಂಡು ಕೂತ್ರೆ ಎಂಟು ಸಂಜೆಗೆ ಎಂಟು ಗಂಟೆ ರಾತ್ರಿ ಆಯ್ತದೆ ನಮ್ಗೆ ಹೋಗ್ಲಿಕ್ಕೆ. ಊಟ ತಗೊಬತ್ರು ನಾವು ಮನೆಯಿಂದ ಸ್ವಲ್ಪ ಸ್ವಲ್ಪ ಅನ್ನ ತಗೊಂಬಂದ್ರಿ ಊಟ ಮಾಡ್ತ್ರು. ಇವ್ರು ಈಗ ಮಾರ್ಕೆಟ್ ತಗೊಂಡ್ಲಿಕ್ಕೆ ಬಂದಾರೆ. ಒಂದ್ ನಾವು ಮಂಕಿಂದ ಮಂಕಿ ಊರ್ದವ್ರು, ಹಳದಿ ಊರ್ದವ್ರು ಊರ್ದವ್ರು ಜನ ಈಗ ಮಾರ್ಕೆಟ್ ತಗೊಂಡ್ಲಿಕ್ಕೆ ಬಂದಾರೆ. ನಮ್ಮ ಹತ್ರ ಜಗಳ ಮಾಡಿ ಹೊಡೆದಾಟ ಮಾಡ್ಕೊಂಡು ನಮ್ಗೆ ಹೊಡ್ಸ ಹೋಗ್ಲಿಕ್ಕೆ ನಮ್ಗೆ ನ್ಯಾಯ ಸಿಕ್ಬೇಕು. ಮತ್ತೆ ಮೀನು ಯಾರು ಹೋಗ್ತಾರೆ, ಯಾರು ಹೊಡ್ತಾರೆ ಅಂತೇಳಿ ನಮ್ಗೆ ನ್ಯಾಯ ಸಿಕ್ಬೇಕು. ನ್ಯಾಯ ಸಿಕ್ಕೋರು ಅವ್ರಿಗೆ ಬಿಡುದಿಲ್ಲ. ನಾವು ಹೋರಾಟ ಮಾಡ್ತೇವೆ ಮುಂದೆ, ಏನ್ ಬೇಕಾದ್ರೂ ಆಗ್ಲಿ.
ಈ ಸಂದರ್ಭದಲ್ಲಿ ಜಲದೇವತಾ ಸಂಘದ ಉಪಾಧ್ಯಕ್ಷೆ ರತ್ನಾ ಮೇಸ್ತಾ, ನೀಲಾ ಗಣೇಶ್ ಮೇಸ್ತಾ, ಕಮಲಾ ರುಕ್ಮೈ ಮೇಸ್ತಾ, ತಾರಾ ವಸಂತಾಚಾರಿ ಸೇರಿದಂತೆ ನೂರಾರು ಮಹಿಳಾ ಹಾಗೂ ಪುರುಷ ಮೀನು ವ್ಯಾಪಾರಿಗಳು ಉಪಸ್ಥಿತರಿದ್ದರು.
ಮುಂಡಗೋಡ ತಾಲೂಕಾ ಕ್ರೀಡಾಂಗಣಕ್ಕೆ ಮೂಲ ಸೌಕರ್ಯಗಳಿಲ್ಲದೆ ಕ್ರೀಡಾಪಟುಗಳು ಪರದಾಡುವುದನ್ನು ಕಂಡು ತಮ್ಮ ಬ್ರಿಡ್ಜಸ್ ಸ್ಪೋರ್ಟ್ಸ್ ಸಂಸ್ಥೆಯ ಸಂಸ್ಥಾಪಕ ನಿತೇಶ್ ಚಿನ್ನಿವಾರ ಕ್ರೀಡಾಂಗಣದ ಸುತ್ತಲೂ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಬೆಳಕಿನ ವ್ಯವಸ್ಥೆ ಮಾಡಿ ಕ್ರೀಡಾಪಟುಗಳಿಗೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ.
ಎರಡು ದಶಕದ ಹಿಂದೆ ಕ್ರೀಡಾಪಟುಗಳ ಬೇಡಿಕೆಯಂತೆ ನಿರ್ಮಾಣಗೊಂಡಿರುವ ತಾಲೂಕಾ ಕ್ರೀಡಾಂಗಣ ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗುತ್ತಿದೆ. ಮೂಲಭೂತ ಕೊರತೆಯ ನಡುವೆಯೂ ಕ್ರೀಡಾಂಗಣದ ವಿಶಾಲವಾದ ಜಾಗ ನೋಡಿಯೇ ತುಸು ಸಮಾಧಾನ ಪಡಬೇಕಾಗಿದ್ದು, ಕ್ರೀಡಾಪಟುಗಳಿಗೆ ಅಗತ್ಯವಿರುವ ಸುಸಜ್ಜಿತ ಟ್ರ್ಯಾಕ್ ನಿರ್ಮಿಸಬೇಕು ಎಂಬ ಬೇಡಿಕೆಗೆ ಇನ್ನೂ ಕಾಲ ಕೂಡಿ ಬಂದಿಲ್ಲ. ಓಟಗಾರರ ಕಣ್ಣಿಗೆ ಕಾಣುವಷ್ಟಾದ್ರೂ ಮಾರ್ಕಿಂಗ್ ಮಾಡಲು ಸಂಬಂಧಿಸಿದ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ ಎಂಬ ಬೇಸರವು ಕ್ರೀಡಾಪಟುಗಳದ್ದಾಗಿದೆ. ಇದರ ನಡುವೆಯೂ ಕ್ರೀಡಾಪಟುಗಳಿಗೆ ಅನುಕೂಲವಾಗಬೇಕೆಂಬ ಉದ್ದೇಶದಿಂದ ಬ್ರಿಡ್ಜಸ್ ಸ್ಪೋರ್ಟ್ಸ್ ಸಂಸ್ಥೆಯ ವ್ಯವಸ್ಥಾಪಕ ಕ್ರೀಡಾಂಗಣದ ವಿಶಾಲವಾದ ಜಾಗಕ್ಕೆ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ರಾತ್ರಿಯೂ ಸಹ ಕ್ರೀಡಾಪಟುಗಳ ತರಬೇತಿಗೆ ಹಾಗೂ ವಾಯುವಿಹಾರ ನಡೆಸುವ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಾರೆ. ಆದರೆ ಪ್ರತಿ ತಿಂಗಳು ವಿದ್ಯುತ್ ಶುಲ್ಕವನ್ನ ಪಟ್ಟಣ ಪಂಚಾಯಿತಿಯವರೇ ತುಂಬುವುದಾಗಿ ಸಂಸ್ಥೆಗೆ ಭರವಸೆ ನೀಡಿರುವುದರಿಂದ ತಮ್ಮ ಸ್ವಂತ ಖರ್ಚಿನಿಂದ ಸಂಸ್ಥೆಯವರು ವಿದ್ಯುತ್ ಅಲಂಕಾರ ಮಾಡಿದ್ದಾರೆ. ಕ್ರೀಡಾಂಗಣಕ್ಕೆ ಬ್ರಿಡ್ಜಸ್ ಸ್ಪೋರ್ಟ್ಸ್ ಸಂಸ್ಥೆಯ ವತಿಯಿಂದ ಕ್ರೀಡಾಪಟುಗಳಿಗೆ ತರಬೇತಿ ನೀಡಿ ಕ್ರೀಡಾಪಟುಗಳನ್ನ ರಾಜ್ಯ ಹಾಗೂ ರಾಷ್ಟ್ರಮಟ್ಟದವರೆಗೂ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸುವಂತೆ ಮಾಡುವ ಮೂಲಕ ತಾಲೂಕಿನ ಕೀರ್ತಿಯನ್ನ ಈ ಸಂಸ್ಥೆಯವರು ಹೆಚ್ಚಿಸಿದ್ದಾರೆ. ಆದರೆ ಕ್ರೀಡಾಂಗಣ ಸಮತಟ್ಟಾಗಿ ಇಲ್ಲದ ಕಾರಣ ಈ ಸಂಸ್ಥೆಯವರು ರಾಜ್ಯ ಹಾಗೂ ರಾಷ್ಟ್ರೀಯ ಕ್ರೀಡೆಗೆ ಆಯ್ಕೆಯಾಗುವ ಕ್ರೀಡಾಪಟುಗಳಿಗೆ ಧಾರವಾಡದಲ್ಲಿ ತರಬೇತಿ ನೀಡಲಾಗುತ್ತಿದೆ. ತಾಲೂಕಿನಲ್ಲಿ ವಿಶಾಲವಾದ ಕ್ರೀಡಾಂಗಣವಿದ್ರೂ ಸಹ ರನ್ನಿಂಗ್ ಟ್ರ್ಯಾಕ್ನಲ್ಲಿ ಅಲ್ಲಲ್ಲಿ ಮಳೆ ನೀರು ನಿಂತು ತಗ್ಗುಗಳು ಬಿದ್ದ ಕಾರಣ ಓಡಲು ಸಾಧ್ಯವಾಗುವುದಿಲ್ಲ ಎಂಬ ಅಭಿಪ್ರಾಯ ಕ್ರೀಡಾಪಟುಗಳದ್ದಾಗಿದೆ. ಮುಂಡಗೋಡ ತಾಲೂಕಾ ಕ್ರೀಡಾಂಗಣ ಅಭಿವೃದ್ಧಿಗಾಗಿ ಐವತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಎಂಬ ಮಾತು ಕೇಳಿ ಬಂದಿದ್ದು, ಆದರೆ ಕ್ರೀಡಾಪಟುಗಳಿಗಾಗಿ ಕ್ರೀಡಾಂಗಣವನ್ನ ಮೊದಲು ಅಭಿವೃದ್ಧಿಪಡಿಸಬೇಕಾಗಿದೆ. ಆದರೆ ಸಂಬಂಧಪಟ್ಟ ಯೋಜನೆ ಮತ್ತು ಕ್ರೀಡಾ ಇಲಾಖೆಯವರು ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಈ ತಾಲೂಕಿಗೆ ಸಂಬಂಧಪಟ್ಟ ಅಧಿಕಾರಿ ಯಾರೆಂದು ಕ್ರೀಡಾಪಟುಗಳಿಗೆ ಗೊತ್ತಿಲ್ಲ. ಈ ಹಿಂದೆ ಇದ್ದ ಅಧಿಕಾರಿಯೊಬ್ಬರು ರಾಜೀನಾಮೆ ನೀಡಿದ ನಂತರ ಇಲ್ಲಿ ಅಧಿಕಾರಿಗಳೇ ಇಲ್ಲದಂತಾಗಿದೆ. ನಮ್ಮ ಸಂಸ್ಥೆಯ ವತಿಯಿಂದ ಈ ಕ್ರೀಡಾಂಗಣಕ್ಕೆ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ಇಲ್ಲಿಯ ಕ್ರೀಡಾಪಟುಗಳು ಒಲಿಂಪಿಕ್ಸ್ ಗೇಮ್ನಲ್ಲಿ ಭಾರತ ಪ್ರತಿನಿಧಿಯಾಗಬೇಕು. ಈಗಾಗಲೇ ಕ್ರೀಡಾಪಟುಗಳು ಏಷ್ಯಾ ಮಟ್ಟದಲ್ಲಿ ಆಡುತ್ತಿದ್ದಾರೆ. ವಿಶ್ವದ ಪ್ರಸಿದ್ಧ ತರಬೇತಿದಾರರು ನಮ್ಮ ಜೊತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ಕ್ರೀಡಾಪಟುಗಳಿಗೆ ಸಹಾಯ ಮಾಡಲು ತಯಾರಿದ್ದಾರೆ. ಆದರೆ ಕ್ರೀಡಾಂಗಣದಲ್ಲಿ ಸರಿಯಾದ ಟ್ರ್ಯಾಕ್ ನಿರ್ಮಿಸಿದ್ರೆ ತರಬೇತಿ ನೀಡಲು ಹೆಚ್ಚು ಅನುಕೂಲವಾಗುತ್ತದೆ.
ಮೇನ್ ಗುರಿ ಇರೋದು ನಮ್ಮ ಈ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಇಂದ ಒಲಿಂಪಿಕ್ಸ್ಗೆ ನಾವು ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಬೇಕು ಅಂತ. ಈಗ ಆಲ್ರೆಡಿ ನಮ್ಮ ಅಥ್ಲೀಟ್ ಇಂಡಿಯಾ ಫಾಸ್ಟೆಸ್ಟ್ ಇದ್ದಾರೆ, ಏಷ್ಯಾ ಅಂಡರ್ ಟ್ವೆಂಟಿ ಚಾಂಪಿಯನ್ಶಿಪ್ ಹೋಗ್ತಾ ಇದ್ದಾರೆ. ಆಮೇಲೆ ಈಗ ವರ್ಲ್ಡ್ ಬೆಸ್ಟ್ ಕೋಚಸ್ ಎಲ್ಲ ನಮ್ಮ ಜೊತೆ ವರ್ಕ್ ಮಾಡ್ತಿದ್ದಾರೆ. ಅವ್ರು ಇಲ್ಲಿ ಬಂದು ನಮ್ಮ ಅಥ್ಲೀಟ್ಸ್ಗೆ, ಈ ಹಳ್ಳಿಯಿಂದ ಇರೋ ಅಥ್ಲೀಟ್ಸ್ಗೆ ಬಂದು ಸಹಾಯ ಮಾಡಕ್ಕೆ ರೆಡಿ ಇದ್ದಾರೆ. ಬಟ್ ನಮ್ಮ ಕಡೆಯಿಂದ ಇಲ್ಲಿ ಟ್ರ್ಯಾಕ್ ಆದ್ರೆ ಅವಾಗ ಟ್ರೈನಿಂಗ್ ಕೊಡೋಕೆ ಈಸಿ ಆಗುತ್ತೆ ಆ ಕೋಚಸ್ಗೆ. ಇವಾಗ ಟ್ರ್ಯಾಕ್ ಇಲ್ಲದೆ ಟ್ರೈನಿಂಗ್ ಕೊಡೋಕೆ ಕಷ್ಟ. ಸೊ ಅವರು ಬರಕ್ಕೆ ರೆಡಿ ಇದ್ದಾರೆ. ಇಲ್ಲಿ ಬಂದು ಸಹಾಯ ಮಾಡಿ ಬೇರೆ ಬೇರೆ ಅಕಾಡೆಮಿಯಿಂದ ಬೇರೆ ಬೇರೆ ಕಂಟ್ರಿಯಿಂದ ಬಂದು ನಮ್ಗೆ ಹೆಲ್ಪ್ ಮಾಡಕ್ಕೆ ರೆಡಿ ಇದ್ದಾರೆ. ಬಟ್ ನಮ್ಗೆ ಟ್ರ್ಯಾಕ್ ಮಾಡಿಸೋದು ನೆಕ್ಸ್ಟ್ ನಮ್ದು ಗುರಿ. ಸೊ ಅದಕ್ಕೆ ನಾವು ಎಷ್ಟು ಸಹಾಯ ಆಗುತ್ತೆ ನಾವು ಎಲ್ಲರ ಕಡೆ ಟ್ರೈ ಮಾಡ್ತಾ ಇದ್ದೇವೆ. ಸೊ ಗ್ರೌಂಡ್ಗೆ ಫ್ಲಡ್ ಲೈಟ್ಸ್ ಮಾಡಿಸೋಣ ಅಂತ ನಮ್ದು ಎನ್ ಜಿ ಒ ಮೂಲಕ ಪ್ಲಾನ್ ಇತ್ತು. Fridge bridges of sports foundation ಅಂತ ಮುಂಡಗೋಡಲ್ಲಿ ಮಕ್ಳಿಗೆ ಟ್ರ್ಯಾಕ್ ಅಂಡ್ ಫೀಲ್ಡ್ ಟ್ರೈನಿಂಗ್ ಕೊಡ್ತೀವಿ. ಇಪ್ಪತ್ತೈದು ಮಕ್ಳಿದ್ದಾರೆ ಈಗ. ಅದ್ರಲ್ಲಿ ಒಬ್ಬಳು ನ್ಯಾಷನಲ್ ಮೆಡಲಿಸ್ಟ್ ಇದ್ದಾಳೆ, ಏಷ್ಯಾಗೆ ರೆಪ್ರೆಸೆಂಟ್ ಮಾಡ್ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡ್ತಾಳೆ ಏಷ್ಯಾ ಅಂಡರ್ ಟ್ವೆಂಟಿ ಚಾಂಪಿಯನ್ಶಿಪ್ ಅಲ್ಲಿ ಜೂನ್ ಅಲ್ಲಿ. ಸೊ ಈಗ ಗ್ರೌಂಡ್ಗೆ ಲೈಟಿಂಗ್ ಕೊಟ್ಟರೆ ರಾತ್ರಿ ಜಾಸ್ತಿ ಟ್ರೈನಿಂಗ್ ಆಗುತ್ತೆ ಅಂತ ನಾವು ಕಮ್ಯುನಿಟಿಗೆ ಹೆಲ್ಪ್ ಮಾಡಕ್ಕಂತ ಹಾಕ್ಸಿದ್ವಿ.
ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರ್ವೆ ಗ್ರಾಮದ ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಮೇಳವು ದೇವಳಮಕ್ಕಿ ಗ್ರಾಮದಾದ್ಯಂತ ಮನೆ ಮನೆಗೆ ತೆರಳಿ ಸುಗ್ಗಿ ಕುಣಿತ ಪ್ರದರ್ಶಿಸಿತು. ಐದಾರು ದಿನಗಳಿಂದ ತಾಲೂಕಿನಾದ್ಯಂತ ಪ್ರದರ್ಶನ ನಡೆಯುತ್ತಿದ್ದ ಸುಗ್ಗಿ ಕುಣಿತಕ್ಕೆ ಸೋಮವಾರದಂದು ತೆರೆ ಬಿದ್ದಿದೆ.
ಕಾರವಾರ ಶಿರ್ವೆಯ ಹಾಲಕ್ಕಿ ಒಕ್ಕಲಿಗ ಜನಾಂಗದ ಸುಗ್ಗಿ ಮೇಳದಲ್ಲಿ ಹಿಂದಿನಿಂದಲೂ ಸಾಂಸ್ಕೃತಿಕ ಪರಂಪರೆಯನ್ನ ಶ್ರೀಮಂತಗೊಳಿಸಿ ಹಾಗೂ ಸಾಂಸ್ಕೃತಿಕ ಬದುಕನ್ನ ಅನಾವರಣಗೊಳಿಸಿ ರೂಪಿಸಿ ರೂಢಿಸುವುದರ ಮೂಲಕ ಜಾನಪದ ಕಲೆ ವಿಧಿವಿಧಾನಗಳನ್ನ ಹೋಳಿ ಹಬ್ಬದ ಸಮಯದಲ್ಲಿ ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ಬಂದಿದ್ದಾರೆ ಮತ್ತು ಇವರು ಸ್ವಂತ ಹಣದಲ್ಲಿ ಮೇಳದ ಖರ್ಚು ವೆಚ್ಚವನ್ನ ನಿಭಾಯಿಸುತ್ತಾರೆ. ಸುಗ್ಗಿ ಮೇಳದಲ್ಲಿ ಕೋಲಾಟ, ಗುಮ್ಮಟೆ ಪದ, ತುರಾಯಿ, ಪಗಡೆ ಕಟ್ಟಿ, ಕರಡಿ ವೇಷಧಾರಿಗಳು ದೇವಳಮಕ್ಕಿ ಗ್ರಾಮಸ್ಥರಿಗೆ ಅದ್ಭುತ ಮನರಂಜನೆ ರಂಜಿಸಿತು.
ದಾಂಡೇಲಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಕಾರ್ಯಕ್ರಮ ನಡೆಯಿತು. ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಆರತಿ ಬೆಳಗಿ ಪೂಜೆ ಸಲ್ಲಿಸಿದ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಮಾತನಾಡಿ, ರೇಣುಕಾಚಾರ್ಯರ ಜಯಂತಿ ಆಚರಿಸುವ ಮೂಲಕ ಇಂತಹ ದಾರ್ಶನಿಕ ತತ್ವಾದರ್ಶಗಳು ಸದಾ ಈ ಸಮಾಜಕ್ಕೆ ಬೆಳಕಿನ ರೂಪದಲ್ಲಿ ಇಡುವಂತಾಗುತ್ತದೆ ಎಂದರು. ಜೀವಿ ಶಿವನಾಗುವ, ಮಾನವ ಮಹಾದೇವನಾಗುವ, ಅಂಗ ಲಿಂಗವಾಗುವ ಅದ್ಭುತ ಸಿದ್ಧಾಂತವನ್ನ ಜಗತ್ತಿಗೆ ಬೋಧಿಸಿದ ಜಗದ್ಗುರು ಶ್ರೀ ರೇಣುಕಾಚಾರ್ಯರು ಮಹಾನ್ ಸಂತರು. ಅವರ ಬೋಧನೆಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಮುಂದಾಗಬೇಕು ಎಂದರು. ಸಮಾಜದ ಪ್ರಮುಖರಾದ ಬಸವರಾಜ್ ಕಲಶೆಟ್ಟಿ, ಗುರು ಮಠಪತಿ, ಶಂಕರಯ್ಯ ಹಿರೇಮಠ್ ಮೊದಲಾದವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಸಾಧಕರುಗಳಾದ ಡಾಕ್ಟರ್ ಶೇಖರ್ ಹಂಚಿನಾಳಮಠ ಮತ್ತು ಜಿಎಸ್ ಅಣ್ಣಿಗೇರಿಯವರನ್ನ ಸನ್ಮಾನಿಸಲಾಯಿತು. ತಹಶೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳಾದ ರಾಘವೇಂದ್ರ ಪಾಟೀಲ್, ಗೋಪಿ ಚೌಹಾಣ್, ಗೌಡಪ್ಪ ಬನಕದಿನ್ನಿ, ದಯಾನಂದ್ ಚಿಟ್ಟಿ, ರವಿಕುಮಾರ್ ವೀರಶೈವ ಮತ್ತು ಬೇಡಜಂಗಮ ಸಮಾಜದ ಪ್ರಮುಖರಾದ ಚೇತನ್ ಕುಮಾರ್ ಮಠ, ಯುಎಸ್ ಪಾಟೀಲ್, ಗುರುಶಾಂತ್ ಜಡೆ ಹಿರೇಮಠ, ಚನ್ನಬಸಪ್ಪ ಮುರುಗೋಡ, ವೀರಸಂಗಯ್ಯ ಕುಲಕರ್ಣಿ, ಪ್ರದೀಪ್ ವಿಶ್ವೇಶ್ವರಯ್ಯ ಮೊದಲಾದವರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.